ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ವಿಡಿಯೋ ಇದನ್ನು, ಅಂದರೆ ಇದು ತುಂಬ ಲಾಂಗ್ ವಿಡಿಯೋಸು, ನನಗೆ ಯಾಕೋ ಬೇಜಾರಿದೆ ಅಂದ್ಬಿಟ್ಟು ಅದಕ್ಕೆ ನಾನು ಹಂಗೆ ಹಳೆ ವೀಡಿಯೋಸ್ಗೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ನನ್ನ ಮಗಳು ನಡೀತಾ ಇರೋಂಥದ್ದು. ನನ್ನ ಬದುಕಿಗೆ ಬೆಳಕಾಗಿ ಬಂದಂಥವಳು ಅಂತಂದರೆ ಇವತ್ತು ಇವಳೇ ಅಂತ ಅನ್ಬೋದು. ಲೈಫಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನು ಆದಾಗ, ನಾನು ತುಂಬ ವೀಕಾಗಿ ಕುಗ್ಗೋದಾಗ ನನಗೆ ಇಲ್ಲ ನಾವಿದ್ದೀವಿ ಅನ್ನೋದಕ್ಕಿರೋದು ಇವತ್ತು ನನ್ನ ಮಕ್ಕಳಷ್ಟೇ. ಹೇಳ್ಕೋಬೇಕು ಅಂದರೆ ತುಂಬ ಇದೆ. ಮತ್ತೊಂದು ಸರಿ ಯಾವಾಗ ನಾನು ಲಾಗಲ್ಲಿ ನಾನು ಹೇಳ್ಕೊತೀನಿ ಎಲ್ಲನೂ. ಮತ್ತು ಯಾಕೋ ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಹಳೆ ವೀಡಿಯೋಸ್ಗೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ಮಗಳು ಅವಾಗ ಈ ಥರ ಎಲ್ಲ, ಅಂದರೆ ಈಗ 1.5 ಇಯರ್ ಅಂತ ಅನ್ಕೋತೀನಿ, ಈ ಥರ ಎಲ್ಲ ಆಟ ಆಡ್ತಿದ್ಲು. ಅದನ್ನು ನಾನು ನನಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದೊಂದು ಟೈಮ್ ಲೈಫ್ ಹೇಗೆ ಅಂತಂದರೆ ತುಂಬ ವಿಚಿತ್ರ ಅಂತಲೇ ಅನಿಸುತ್ತೆ. ಇಲ್ಲಿ ಯಾವುದೂ ಶಾಶ್ವತ ಅಲ್ಲ. ನನ್ನ ಪ್ರಕಾರ ನಾನು ಅಂದ್ಕೊಂಡಿರೋದು ಲೈಫ್ is very short ಅಂತಲೇ ತುಂಬ ಅನ್ಕೋತೀನಿ. ಯಾವಾಗ ಏನಾಗುತ್ತೆ ಅಂತ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಇರೋಷ್ಟು ದಿನ ಖುಷಿಯಾಗಿರಬೇಕು ಅಂತಂದರೆ ನೋವುಗಳು ತುಂಬಿರೋ ಬದುಕಲ್ಲಿ ಖುಷಿ ಪಡೋದು ಏನು ಅಂತಲೂ ಗೊತ್ತಿಲ್ಲ, ಯಾಕೆ ಅಂತನೂ. ಬಟ್ ನನಗೆ ಗೊತ್ತು ಯಾಕೆ ಏನು ಅಂತ ಅಂದ್ಬಿಟ್ಟು. ಆದರೂ ನೋವಲ್ಲಿ ನಾನು ಎಷ್ಟೇ ನನಗಿರೋ ನೋವಲ್ಲೂ ನಾನು ಖುಷಿ ಕಾಣ್ತಿರ್ತೀನಿ ಅಂತಂದರೆ, ಒಂದು ಮಗಳು ಇನ್ನೊಂದು ಮಗ, ನಾವು ಫೇಸ್ ಮಾಡೋಕ್ಕೆ ಆಗಲ್ಲ ಅಂತ ನೋವುಗಳನ್ನ ಅಂದರೆ ನಮ್ಮ ಮಕ್ಕಳುಗಳೆಲ್ಲ ಫೇಸ್ ಮಾಡ್ತವೆ ಅಂತಂದರೆ ತುಂಬಾ ಅದು ಹೇಳೋದಕ್ಕೆ ಆಗಲ್ಲ ಯಾವ ಥರ ಅದನ್ನು ಒಪ್ಕೋತಾರೆ ಮಾಡ್ತಾರೆ ಅವರು ಅಂತ. ಬಟ್ ನನ್ನ ಮಗಳು ಇನ್ನೂ ಚಿಕ್ಕವಳು, ಅವಳಿಗಿನ್ನೂ ಏನೂ ಅರ್ಥ ಆಗಲ್ಲ. ಬಟ್ ನನ್ನ ಮಗನಿಗೆ ಎಲ್ಲ ಪರಿಸ್ಥಿತಿ ಅರ್ಥ ಆಗುತ್ತೆ. ಬಟ್ ಅವನು ಈ ಚಿಕ್ಕ ಏಜಲ್ಲಿ ಆ ನೋವನ್ನ ಫೇಸ್ ಮಾಡ್ತಿದ್ದಾನಲ್ಲ, ಅದು ಕಷ್ಟ ಅಂತಲೇ ಅನ್ಬೋದು. ಇದು ನಾನು ಮಲ್ಕೊಂಡು ಅವಾಗ ಹಾಗೆ ಸುಮ್ಮನೆ ಮಲಗಿದ್ದೆ ನಾನು. ಅವಾಗ ಅದನ್ನು ಹಂಗೆ ವೀಡಿಯೋ ಮಾಡ್ತಾಯಿದ್ದೆ ನಾನು. ಅವಳು ಏನೇನೆಲ್ಲ ಮಾಡ್ತಾಳೆ ಅಂತ ನನಗೆ ನೋಡುವಂಥ ಕುತೂಹಲ. ಅಂದರೆ ನಾನು ನಿದ್ದೆ ಮಾಡ್ತಿರ್ಲಿಲ್ಲ, ನಾನು ಹಾಗೆ ಸುಮ್ಮನೆ ಅಲ್ಲೇ ಪಕ್ಕ ಮಲ್ಕೊಂಡು ಅವಳನ್ನ ಆಟಾಡೋದಕ್ಕೆ ಅಂತ ಬಿಟ್ಕೊಂಡು ನಾನು ಆಟ ಆಡಿಸ್ಕೊಂಡು ಹಾಗೆ ಬೇಕಿದ್ರೆ ನನಗೆ ಸುಮ್ಮನೆ ವೀಡಿಯೋ ಮಾಡಂತಿದ್ದು. ಅವಳು ಆಟ ಆಡ್ತಾಯಿದ್ಲು, ನಾನು ಹಾಗೆ ನೋಡ್ಕೊಂಡು ಇದು ಮಾಡ್ತಾಯಿದ್ದೆ. ಎಲ್ಲ ಜೀವನ ತುಂಬ ಅಂದರೆ ತುಂಬ ಹೇಳೋದಕ್ಕಾಗಲ್ಲ. ಆದರೂ ಗೊತ್ತಿಲ್ಲ, ನೋವುಗಳ ಜೊತೆಯೇ ಅದೇನಂತಾರಲ್ಲ, ಪಯಣ ಮಾಡ್ತಾಯಿರಬೇಕು, ಏನೇ ಬಂದರೂ ಫೇಸ್ ಮಾಡಬೇಕು ಅಂತ ಈ ಲೈಫಲ್ಲಿ ಕಲ್ತ್ಕೊಬಿಟ್ಟಿದ್ದೀನಿ. ಆದರೆ ಇಂಥ ಒಂದು ಸ್ಥಿತಿ ಯಾರಿಗೂ ಬರಬಾರ್ದು ಅನ್ನೋದೇ ನನ್ನ ಒಂದು ಆಸೆ. ನಮ್ಮ ಶತ್ರುಗಳಿಗೂ ಥರ ದೇವ್ರು ಕಷ್ಟ ಕೊಡಬೇಕು, ಬಟ್ ಇಷ್ಟೊಂದೆಲ್ಲ ಕಷ್ಟ ಕೊಡಬಾರ್ದು. ಕಷ್ಟಗಳ ಜೊತೆಗೆ ಬದುಕೋದಿದೆಯಲ್ಲ, ಅದು ಎಷ್ಟೊಂದು ಇದು ಅಂದರೆ ಹೇಳೋದಕ್ಕಾಗಲ್ಲ. ಇನ್ನೆಷ್ಟು ನೋಡ್ತಾ ಹೋಗಿ ಅವಳು ಹೇಗೆಲ್ಲ ಆಡ್ತಾಳೆ ಅಂತ. ಓಕೆ, ನಾನು ಮತ್ತೆ ಸಿಗ್ತೀನಿ ಒಂದು ಹೊಸ ವ್ಲಾಗೊಂದಿಗೆ. ಅಲ್ಲಿ ತನಕ ಎಲ್ಲರಿಗೂ tata, bye bye, see you.